ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ.
ಸ್ವಲ್ಪ ಹಣಾಗ್ಲಾಗ್ರಿ ಎಲ್ಲರೂ.
ಹಿಂದೂ ಜನಜಾಗೃತಿ ಸಮಾವೇಶಕ್ಕೆ, ಹಿಂದೂ ಜನಜಾಗೃತಿ ಸಮಾವೇಶಕ್ಕೆ, ಹಿಂದೂ ಜನ ಸಮಾವೇಶಕ್ಕೆ.
बोलो भारत माता के, हिंदू धर्म के।
ಜಾತಿ ಒಡೆದು ಆಳುವ ಸರ್ಕಾರಕ್ಕೆ, ಜಾತಿ ಒಡೆದು ಆಳುವ ಸರ್ಕಾರಕ್ಕೆ.
ಹಿಂದೂ ಉಪಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಬರೆದ ಸರ್ಕಾರಕ್ಕೆ, ಕ್ರಿಶ್ಚಿಯನ್ ಪದವನ್ನು ಬಳಸಿದ ಸರ್ಕಾರಕ್ಕೆ.
ಹಿಂದೂ ಜನಜಾಗೃತಿ ಸಮಾವೇಶಕ್ಕೆ, ಹಿಂದೂ ಜನಜಾಗೃತಿ ಸಮಾವೇಶಕ್ಕೆ.
ಸರ್ ಸರ್.
ಧಿಕ್ಕಾರ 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 ಧಿಕ್ಕಾರ. ಜಾತಿ ಒಡೆದು ಆಳುವ ಸರ್ಕಾರಕ್ಕೆ, ಜಾತಿ ಒಡೆದು ಆಳುವ ಸರ್ಕಾರಕ್ಕೆ. ಸರ್ಕಾರಕ್ಕೆ, ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಕ್ರಿಶ್ಚಿಯನ್ ಸಮಾಜಕ್ಕೆ ಬಲಿಯಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಕ್ರಿಶ್ಚಿಯನ್ರಿಗೆ ಬಲಿಯಾದ ಸರ್ಕಾರಕ್ಕೆ.
ಹೇಳೇವಲ್ಲ ಅಲ್ಲಿ ಎಲ್ಲ ಭಾಷಣ ಮಾಡಿ ಮಾಡಿ ಮಾಡಿ. ನೀವು karnataka ದಲ್ಲಿ ಆಡಳಿತವನ್ನು ಮಾಡ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಮತ್ತೊಮ್ಮೆ ಹಿಂದುಳಿದ ಆಯೋಗವನ್ನು ರಚನೆ ಮಾಡಿ ಮಧುಸೂದನ್ ನಾಯ್ಕ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಹಿಂದುಳಿದ ವರ್ಗದ ಆಯೋಗವನ್ನು ಮಾಡಿದ್ದಾರೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂಥ ಜಾತಿ ಜನಾಂಗವನ್ನು ಗುರುತಿಸ್ತಕ್ಕಂಥ ಕೆಲಸ ಆಯೋಗ ಮಾಡಲಿದೆ. ಆದರೆ ಎಲ್ಲೋ ಒಂದು ಕಡೆ ಹಿಂದೂ ಸಮಾಜವನ್ನು ಒಡೆಯತಕ್ಕಂಥ ಹುನ್ನಾರಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ನೀವು ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಕೈಪಿಡಿಯನ್ನು ತಾವು ನೋಡಿದಾಗ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಪದವಿಯನ್ನು ಬಳಸ್ತಕ್ಕಂಥ, ಕ್ರಿಶ್ಚಿಯನ್ ಹೆಸರನ್ನು ಬಳಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ಸಿನ ಸರ್ಕಾರ ಮತ್ತು ಹಿಂದುಳಿದ ಆಯೋಗ ಮಾಡಿದೆ. belagaviಯ ಹಿಂದೂ ಜಾಗರಣಾ ಸಮಿತಿಯ ಸರ್ವ ಸದಸ್ಯರು, belagavi ನಗರ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ಹಿಂದೂ ಸಮಾಜದ ಬಾಂಧವರು ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ಇದನ್ನು ಖಂಡಿಸ್ತೀವಿ. ಇವತ್ತು ಸರ್ಕಾರ ಹಿಂದೂ ಸಮಾಜವನ್ನು ಒಡೆಯತಕ್ಕಂಥ ವಿಚಾರವನ್ನು ಇಲ್ಲೇ ಕೈ ಬಿಡಬೇಕು. 22ರಿಂದ ಪ್ರಾರಂಭವಾಗತಕ್ಕಂಥ ಈ ಜಾತಿ ಗಣತಿಯನ್ನು ಕೂಡಲೇ ತಡೆ ಹಿಡಿಯಬೇಕು. ಇವತ್ತೇನು ಹಿಂದೂ ಸಮಾಜಗಳ ಪದಗಳ ಹಿಂದೆ ಬಳಕೆ ಮಾಡಿರ್ತಕ್ಕಂಥ ಕ್ರಿಶ್ಚಿಯನ್ ಅಂತಕ್ಕಂಥ ಏನು ಅವರು ಹೆಸರನ್ನು ಸೇರಿಸಿದ್ದಾರೆ, ಕೂಡಲೇ ಕೈಬಿಟ್ಟು ಅದಕ್ಕೆ ಬೇಡಿಕೆಗೆ ಸ್ಪಂದಿಸಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತೀವಿ. ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಇದಕ್ಕೆ ಸ್ಪಂದಿಸದೇ ಇದ್ದರೆ ನಾವು ನೇರವಾಗಿ ಆಯೋಗದ ಅಧ್ಯಕ್ಷರಿಗೆ ಭೇಟಿ ಆಗ್ತೀವಿ. ಇದಾದ ನಂತರ ಗವರ್ನರ್ ಅವ್ರಿಗೆ, ರಾಜ್ಯಪಾಲರಿಗೆ ಭೇಟಿ ಆಗ್ತಕ್ಕಂಥ ಕಾರ್ಯಕ್ರಮ ಇದೆ. ಇದೆಲ್ಲವೂ ಆಗದೇ ಇದ್ರೆ ಸಹಿತ ಕಾನೂನು ಹೋರಾಟವನ್ನು ನಾವು ಮಾಡಲಿದ್ದೀವಿ. ಇವತ್ತು ಈಗಲಾದರೂ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಹಿಂದೂ ಸಮಾಜದ ಕ್ಷಮೆಯನ್ನು ಯಾಚಿಸಬೇಕು. ಕೂಡಲೇ ತಮ್ಮ ನಿರ್ಧಾರವನ್ನು ಬದಲಿಸಿ ಕ್ರಿಶ್ಚಿಯನ್ ಅಂತಕ್ಕಂಥ ಪದವನ್ನು ತೆಗಿಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಎಲ್ಲದ ಮನವಿ ಮೆಮೊರಾಂಡಮ್ ಕೊಡಪ್ಪ ಇಲ್ಲಿ. ವಕೀಲ್ರ
ಸ್ವಲ್ಪ ಪಡಾಗ್ಲಾಗ ನಿಂತ್ಬಿಡ್ರಿ ಎಲ್ಲರೂ ಹಿಂಸರ್ದಲ್ಲೇ ಸ್ವಲ್ಪ ಪಡಾಗ್ಲಾಗ್ರಿ ಎಲ್ಲರೂ ಕೌರಕ್ಕಿರಿ ಸರ್ ಹಿಂಸರ್ ಹಿಂಸರ್ ಒಂದ್ ಈಟ್ ಹಿಂಸರ್.
karnataka ಸರ್ಕಾರ ಮಾಡ್ತಾ ಇರುವಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಎಲ್ಲ ಹಿಂದೂ ಜಾತಿಗಳ ಕೂಡ ಕ್ರೈಸ್ತ ಉಪಜಾತಿಯನ್ನು ಸುಮಾರು 52 ಜಾತಿಗಳಲ್ಲಿ ಸೇರಿಸಿದ್ದಾರೆ. ಇವತ್ತು ಮಹಾತ್ಮ ಗಾಂಧಿ ಭವನದಲ್ಲಿ ಇಡೀ belagavi ಪರಿಸರದಲ್ಲಿರುವಂಥ ಎಲ್ಲ ಹಿಂದೂ ಸಮಾಜದ ಪ್ರಮುಖರು ಇವತ್ತು ನಾವು ಕೂಡಿದ್ದೀವಿ. ಸುಮಾರು 55 ಜಾತಿ ಉಪಜಾತಿಯ ಜನ, ಅದು ಲಿಂಗಾಯತರಾಗಿರ್ಬೋದು, ಜೈನರು, ಬ್ರಾಹ್ಮಣರು, ವಾಲ್ಮೀಕಿ ಸಮಾಜ, ಕುರುಬ ಸಮಾಜದವರು ಎಲ್ಲರೂ ಕೂಡಿ ಇವತ್ತು ನಾವು ನಿರ್ಣಯವನ್ನು ಮಾಡಿದ್ದೀವಿ. ಪಾವತಿಯನ್ನು ನೀವು ನಮಗೆ ಕೊಡಬೇಕು. ನಿನ್ನೆ ನಾವು ವಕೀಲರು ಸುಮಾರು 10 ಜನ ಡಿಸಿ ಅವರಿಗೆ ಬಂದು ಭೇಟಿಯಾಗಿ 12:30ರಿಂದ 1 ಗಂಟೆ ಒಳಗಡೆ ಡಿಸಿ ಅವರಿಗೆ ಮನವಿಯನ್ನು ಕೊಡ್ತೀವಿ ಅಂತ ಹೇಳಿ ಖುದ್ದಾಗಿ ನಾವು ಹೇಳಿದ್ವಿ. ನಾವು ಬಂದು ಖುದ್ದಾಗಿ ಆದ್ರೂ ನಮಗೆ ಗೊತ್ತಿಲ್ಲ ಅವ್ರು ಯಾಕೆ ನಿಲ್ಲಿಸಿದ. ಆದ್ದರಿಂದ ಆ ನೋವು ನಮ್ಮಲ್ಲಿದೆ. ಆದ್ದರಿಂದ ಇವತ್ತು ನಮ್ಮ ಕೂಡ ನಮ್ಮ ವಕೀಲ ಬಾಂಧವರು ಮತ್ತೆ ಎಲ್ಲ ಸಮಾಜದ ಪ್ರಮುಖರು ಇವತ್ತು.
ಸಾಪಡ್ಲಿ ಬಿಡೋದು ಅದ ಆದ್ ಸಾಪಡ್ಲಿ ಮಾಡ್ತ.